ಅಣ್ಣನನು ನೋಡಿ ಲಕ್ಷ್ಮಣನಾಗ ಮಮತೆ ಅಣ್ಣನನು ನೋಡಿ ಲಕ್ಷ್ಮಣನಾಗ ನಮಿಸಿದನು ಪದಕ್ಕೆ ತಲೆಬಾಗಿ. ನಮಿಸಿದನು ಪದಕ್ಕೆ ತಲೆಬಾಗಿ. ನಮಿಸಿದನು ಪದಕ್ಕೆ ತಲೆಬಾಗಿ. ವಿಮಲ ಸಿಂಹಾಸನಕ್ಕೆ ಮಣಿದು ಸಭಿಕರಿಗೆಲ್ಲ, ವಿಮಲ ಸಿಂಹಾಸನಕ್ಕೆ ಮಣಿದು, ವಿಮಲ ಸಿಂಹಾಸನಕ್ಕೆ ಮಣಿದು ಸಭಿಕರಿಗೆಲ್ಲ ಸಮರಸದಿ ನಡೆ ತಂದ ತಿರುಗಿ. ವಿಮಲ ಸಿಂಹಾಸನಕ್ಕೆ ಮಣಿದು ಸಭಿಕರಿಗೆರಗಿ ಸಮರಸದಿ ನಡೆ ತಂದ ತಿರುಗಿ.
ಅಣ್ಣ, ಬಾತಮ್ಮ ಅಂತ ನೀನು ಕರೆಯುವಾಗ ಅಪರಾಧಿಯಾದ ಈ ಲಕ್ಷ್ಮಣನನ್ನು ನೀನು ಹೇಗೆ ಅಪ್ಪುತ್ತೀಯೋ ಅಂತ ನನಗೆ ಸಂಕಟವಾಗಿತ್ತಣ್ಣ.
ಹ್ಮ್.
ದೀರ್ಘವಾದ ಬಾಹುಗಳಿಂದ ಎದೆಗಾನಿಸಿಕೊಂಡೆಯಲ್ಲ. ಈ ಹತಭಾಗ್ಯ ಲಕ್ಷ್ಮಣನ ಕಣ್ಣೀರು ನಿನ್ನ ಪರಮ ಪವಿತ್ರವಾದ ಹೃತ್ ಕಮಲವನ್ನ ತೋಯದಿರಲಣ್ಣ, ತೋಯದಿರಲಿ.
ಹ್ಮ್.
ಆ ಬಿಸಿ ನಿನ್ನ ಮೃದುವಾದಂತಹ ಹೃದಯವನ್ನ ಬೇಯಿಸದಿರಲಣ್ಣ, ಬೇಯಿಸದಿರಲಿ. ತುಂಬು ಕಣ್ಣಿಂದ ನಿನ್ನನ್ನು ನೋಡಬೇಕು ಅಂತ ಯೋಚಿಸಿದರೆ ಶಕ್ತಿಹೀನನಾಗುತ್ತಿದ್ದೇನಣ್ಣ. ನಾವಿಬ್ಬರು ಒಂದೇ ತೊಟ್ಟಿಲಿನಲ್ಲಿ ಮಲಗಿದವರಂತೆ ಅಂತ ಅಮ್ಮ ಎಲ್ಲರೂ ಹೇಳುತ್ತಿರುವಾಗ ಬಹುಶಃ ಆಗಲೇ ನಾನು ನಿನ್ನ ಹೃದಯಕ್ಕೆ ಎಷ್ಟು ಬಾರಿ ಒತ್ತಿರಬಹುದು ಹೇಳು. ಎಷ್ಟು ಸಂಕಟವನ್ನು ಈ ಲಕ್ಷ್ಮಣ ಅಪರಾಧಗಳನ್ನು ಮಾಡುತ್ತಾ ನಿನಗೆ ಕೊಟ್ಟಿರಬಹುದು ಹೇಳು. ಇನ್ನದಕ್ಕೆಲ್ಲಿದೆ ಅವಕಾಶ?
ಸರಯೂ ನದಿ ತೀರದಲ್ಲಿ ಆ ರಾತ್ರಿಯನ್ನ ಕಳೆಯುವಾಗ ಉಷಕ್ಕಾಲದಲ್ಲಿ ನಮ್ಮನ್ನ ಎಬ್ಬಿಸಿದವರು ಪೂಜ್ಯರಾದ ವಿಶ್ವಾಮಿತ್ರರು. ನಿನಗೆ ಹೇಳುವಾಗ ಕೌಸಲ್ಯ ಸುಪ್ರಜಾ ರಾಮ ಅಂತ ಹೇಳಿದರು. ಅಣ್ಣ, ನೀನು ನನ್ನನ್ನು ತಟ್ಟಿ ಎಬ್ಬಿಸಿದೆ, ಇನ್ನು ಲಕ್ಷ್ಮಣನನ್ನ ತಟ್ಟಿ ಎಬ್ಬಿಸುವವರು ಹೇರಿದ್ದಾರಣ್ಣ. ಶೃಂಗಬೇರಪುರದಲ್ಲಿ ಗುಹನು ರಾತ್ರಿ ಕಾಯುತ್ತಿರುವಾಗ ನಾನೂ ಕಾಯುತ್ತಿದ್ದೆ. ಅಯೋಧ್ಯೆಯ ಅರಸನಾಗಬೇ ಬೇಕಿದ್ದ ನೀನು, ಆಗಲೇ ರಾಜಶಾಸನವನ್ನು ಮಾಡಬೇಕಿದ್ದ ನೀನು ಅದೆಲ್ಲವನ್ನು ತೃಣವೆಂದಂತೆ ಬಿಟ್ಟು ಬಂದು ನಿಶ್ಚಿಂತನಾಗಿ ಮರದ ಬುಡದಲ್ಲಿ ಮಲಗಿರುವಾಗ ದರ್ಭಾಸನದಲ್ಲಿ ನನ್ನ ಅಣ್ಣನಿಗೆ ಇದೆಂತಹ ಕಷ್ಟವನ್ನ ಕೊಟ್ಟೆ, ವಿಧಿಯೇ ನಿನಗೆ ಧಿಕ್ಕಾರ ಅಂತ ಹೇಳಿದವನು ನಾನು. ಇದು ನಿನ್ನ ನಿದ್ರೆಯನ್ನ ನೋಡುವುದಕ್ಕೆ ನನಗೆ ಸಾಧ್ಯವಿಲ್ಲವೇನಣ್ಣ? ಅಷ್ಟು ಪ್ರಸನ್ನ ಗಂಭೀರ ವದನದಿಂದ ನಿನ್ನ ನಿದ್ರೆಯಲ್ಲಿ ಇರುವ ಆ ಸೌಂದರ್ಯವನ್ನ ಕಾಣುವ ಯೋಗ ನನಗಿಲ್ಲ ಅಲ್ಲವೇನಣ್ಣ? ಚಿತ್ರಕೂಟದಲ್ಲಿ ಕುಟೀರವನ್ನು ಕಟ್ಟುವಾಗ ನೀವಿಬ್ಬರೂ ಸುಖದಲ್ಲಿ ಬದುಕಬೇಕು, ಆ ಕಾರ್ಯ ನನ್ನ ಕರ್ತವ್ಯ ಅಂತ ಭಾವಿಸಿರುವಾಗ ಎಷ್ಟು ಸುಂದರವಾಗಿ ನಾನು ಕಟ್ಟಿದ ಮನೆಯನ್ನ ಹೊಗಳಿಬಿಟ್ಟೆ ಏನಣ್ಣ. ವಾತಾನುಕೂಲವಾದಂತಹ ಪ್ರಾಕೃತಿಕ ಸಂಪತ್ತಿನಿಂದ ಸಮೃದ್ಧವಾದಂತಹ ಕುಟೀರವನ್ನ ಕಟ್ಟಿದ ಲಕ್ಷ್ಮಣ, ನೀನು ನನಗೆ ತಂದೆಗಿಂತಲೂ ಹೆಚ್ಚು ಅಂತ ಹೇಳಿ ಹೊಗಳಿದೆಯಲ್ಲಣ್ಣ. ನನ್ನ ಬಹಿರ್ ಪ್ರಾಣ ನೀನು ಅಂತ ಹೇಳಿದೆಯಲ್ಲಣ್ಣ. ನಾನು ನಿನ್ನೊಬ್ಬನನ್ನೇ ಬಿಟ್ಟು ಹೋಗುತ್ತಿರುವ ಕಾಲ ಇದು ಎಷ್ಟು ಬರ್ಬರವಾದ ಕಾಲವಾಗಿರಬೇಕಣ್ಣ. ಸುದೀರ್ಘವಾಗಿ ಅಡವಿಯಲ್ಲಿ ಅಂಡಲೆಯುತ್ತಿರುವಾಗ ಒಂದು ದಿನವಾದರೂ ನನಗೆ ಹಸಿವಾಯಿತು ಅಂತ ಹೇಳಲೇ ಇಲ್ಲಣ್ಣ ನೀನು. ನೋವನ್ನೆಲ್ಲ ನುಂಗಿ ನಿನ್ನನ್ನ ಭತ್ಸನೆಯ ಮಾತುಗಳಿಂದ ಚುಚ್ಚುವಂತಹ ಕ್ರೂರರು ದುಷ್ಟರು ಲಕ್ಷ್ಮಣ ಮಾಡಿದ ಅಪರಾಧಕ್ಕಾಗಿ ಸೀತೆಯನ್ನ ಕಳಕೊಂಡವನು ನೀನು ಅಂತ ನಿನ್ನ ಕ್ಷತ್ರವನ್ನೇ ಪ್ರಶ್ನಿಸುವಂತೆ ಮಾತನ್ನಾಡುವಾಗ ಪ್ರತಿಯಾಗಿ ಒಂದು ಮಾತನ್ನು ಲಕ್ಷ್ಮಣನ ತಪ್ಪು ಹೌದು ಅಂತ ಹೇಳುವುದಕ್ಕೆ ಮುಂದಾಗಲಿಲ್ಲವಲ್ಲ ಅಣ್ಣ ನೀನು. ಆದರ್ಶ ಸಾಹೋದರ್ಯ ಅಂದರೇನು ಎನ್ನುವುದನ್ನು ಲೋಕಮುಖಕ್ಕೆ ನಿನ್ನಂತೆ ನಡೆದು ತೋರಿದ ಇನ್ನೊಂದು ಉದಾಹರಣೆ ಸಿಗಬಹುದೇ ಹೇಳು. ಕರುಣಾಳು ನೀನು, ಜಟಾಯುವಿಗೆ ಮೋಕ್ಷ ಕೊಟ್ಟವನು.
ಎಷ್ಟು ಕಷ್ಟವನ್ನು ಅನುಭವಿಸಿದರೂ ಕಾರುಣ್ಯವನ್ನ ಹರಿಸುವಲ್ಲಿ ನೀನೆಂದೂ ಕೃಪಣನಾಗದೇ ಇದ್ದವನು. ಗುರು ಹಿರಿಯಲ್ಲಿ ಗೌರವವನ್ನು, ಸಹೋದರ ಸಹೋದರರಲ್ಲಿ ಪ್ರೀತಿ ವಾತ್ಸಲ್ಯವನ್ನು ಧಾರೆ ಧಾರೆಯಾಗಿ ಹಂಚಿದ ನಿನಗೆ ಹಿಂದೆ ಹೇಗೆ ಇರ್ತೀಯೋ ಎನ್ನುವ ಕಳವಳ ನನಗಣ್ಣ. ನಾನು ಅಪರಾಧಿಯಾಗಿ ಹೋದೆ ಎನ್ನುವುದಲ್ಲವೇ ನಿನಗಿರುವಂತಹ ದುಃಖ. ಅಪರಾಧಿಯಾದದ್ದು ಸತ್ಯ ಅಣ್ಣ, ಆದರೆ ನನ್ನ ಅಪರಾಧಿತ್ವದಿಂದಾಗಿ ನೀನು ಕೊರಗುವಂತಾಯಿತು, ನೀನು ಕ್ಷಣ ಕ್ಷಣಕ್ಕೂ ಬೇಯುವಂತಾಯಿತು. ಇದು ನನ್ನನ್ನು ಕಾಡುತ್ತಿರುವಂತಹ ಸಂಕಟವಣ್ಣ. ಮಾತೆ ಸೀತಾದೇವಿಯನ್ನ ಬಿಟ್ಟು ನೀನು ಸಾಗಿ ಬಂದೆ, ಆದರೆ ಕಾರಣ ನಿನ್ನ ತಮ್ಮಂದಿರಿದ್ದಾರೆ ತಮ್ಮಂದಿರಿದ್ದಾರೆ ಎಂದು. ಈಗ ಅಪರಾಧವನ್ನು ಮಾಡಿದಂತಹ ಲಕ್ಷ್ಮಣನಿಗೂ ನೀನು ಅಣ್ಣನಾಗಿದ್ದಿ ಅಂತ ಕೇಳುವಾಗ ಲೋಕದಿಂದ ನಿನಗದು ಎಷ್ಟು ನೋವಾಗಬಹುದು ಅಂತ ನಾನು ಕಲ್ಪಿಸಬಲ್ಲೆ ಅಣ್ಣ. ಇರಲಿ, ನಾವು ಅಂದೂ ಮಾತಾಡಿದ್ದೆವು. ದುಃಖದ ತೀವ್ರ ಸ್ಥಿತಿಯಲ್ಲಿ ಕಾಲೋ ಹಿ ದುರತಿಕ್ರಮ ವಿಧಿ ಬಲವತ್ತರಂ, ನಾವು ಸ್ವತಂತ್ರರಲ್ಲ ಅಂತ ನಾನು ಎಷ್ಟೋ ಬಾರಿ ಹೇಳಿಬಿಟ್ಟಿದ್ದೆ. ನೀನು ನನ್ನನ್ನು ಸಾಂತ್ವನಗೊಳಿಸ್ತಿದ್ದೆ. ಇನ್ನ ಕಾಲವಿಲ್ಲವಣ್ಣ ಲಕ್ಷ್ಮಣನಿಗೆ. ಕೊನೆಗೂ ಲಕ್ಷ್ಮಣ ನತದೃಷ್ಟನೇ ಆಗಿ ಹೋದ, ಹತಭಾಗ್ಯ ಲಕ್ಷ್ಮಣನೇ ಆಗಿ ಹೋದ. ಲೋಕೋತ್ತರ ದಿವ್ಯ ಪುರುಷನಾದಂತಹ ಶ್ರೀರಾಮಚಂದ್ರನಿಗೆ ತಮ್ಮನಾಗಿಯೂ ಲಕ್ಷ್ಮಣ ಅಪರಾಧಿ ಭಾವದಿಂದ ಈ ಪ್ರಪಂಚವನ್ನ ಬಿಟ್ಟು ಹೋಗಬೇಕಾಯಿತಲ್ಲ ಎನ್ನುವುದು ನನ್ನ ಜೀವನದ ದಾರುಣವಾದಂತಹ ನೋವಣ್ಣ. ಆಗಲಂತೆ ಆಗಲಂತೆ ಪೂಜ್ಯರಾದಂತಹ ವಸಿಷ್ಠರು ವಿಶ್ವಾಮಿತ್ರರ ಕರಕಮಲ ಸಂಜಾತರಾಗಿ ಶ್ರೇಷ್ಠವಾದಂತಹ ಪರಂಪರೆಯ ಉತ್ತರಾಧಿಕಾರಿಗಳಾಗಿ ನಾವು ಒಂದು ಅಪರಾಧಕ್ಕೆ ಅದಕ್ಕೆ ಪ್ರತಿಯಾದಂತಹ ಶಿಕ್ಷೆಗೆ ನೋಯುತ್ತಾ ಬೇಯುತ್ತಾ ಸಾಗಿದರೆ ಎಂತು ಸಾಧ್ಯ? ಅದಕ್ಕಾಗಿ ಅಣ್ಣ, ಹೇಗೂ ನಿನ್ನ ಎದೆಯ ಮೇಲೆ ತಲೆ ಇಟ್ಟಿದ್ದೇನೆ. ಒಂದು ಕ್ಷಣ ನೀನು ಮೃದುರ ಮಧುರವಾಗಿ ಎಂದೂ ಕರೆಯುತ್ತಿದ್ದ ಹಾಗೆ, ಅಂದು ಅಯೋಧ್ಯೆಯಲ್ಲಿ ಹೊರಡುವಾಗಲೂ ನನ್ನನ್ನು ಕರೆದ ಹಾಗೆ, ನಾವು ಇಬ್ಬರೇ ಓಡಾಡುವಾಗಲೂ ನನ್ನನ್ನು ಪ್ರೀತಿಯಿಂದ ಕೂಗಿ ಕರೆದ ಹಾಗೆ, ಈ ಲಕ್ಷ್ಮಣನು ಮೂರ್ಛಾಗತನಾಗಿದ್ದಾಗ ಲೋಕ ಲೋಕಾಂತರವೇ ಸಿಡಿದೇಳುವ ಹಾಗೆ ಕೂಗಿ ಕರೆದ ಹಾಗೆ, ನಿನ್ನ ತುಂಬು ಸಿರಿಕಂಠದಿಂದ ಒಮ್ಮೆ ತಮ್ಮ ಲಕ್ಷ್ಮಣ ಅಂತ ಕರೆಯಲಾರೆ ಏನು?
ತಮ್ಮ, ಓ ತಮ್ಮ,
ಅಣ್ಣ,
ಎಲ್ಲ ರಸಗಳನ್ನು ಅನುಭವಿಸುವುದು ಯಾಕೆ ಗೊತ್ತಾ? ಸಮರಸ ಆಗೋದಕ್ಕೆ.
ಕರೆದೆಯ?
ತಮ್ಮ.
ಕರೆದೆಯೇನಣ್ಣ?
ಬೆಳಗಾಯ್ತೋ ತಮ್ಮ, ರಾತ್ರಿ ಕಳೆಯಿತೋ ತಮ್ಮ.
ಕಿವಿ ತುಂಬಿತು, ವಿಮಲ ಸಿಂಹಾಸನಕ್ಕೆ ಮಣಿದಿದ್ದೇನೆ, ನಿನ್ನ ಪಾದ ಪಂಕಜಗಳಿಗೆ ಹಣೆಯೊತ್ತಿದ್ದೇನೆ. ಸಮರಸದಿ ತಿರುಗಿ ಇನ್ನು ಅಯೋಧ್ಯೆಯನ್ನು ನೋಡಲಾರೆ, ಇನ್ನು ನಿನ್ನನ್ನು ನೋಡಲಾರೆ. ಸಾಗಿಬಿಡ್ತೇನಂತೆ, ಸಾಗಿಬಿಡ್ತೇನಂತೆ. ಮಡದಿಯು.
ಇದುವರೆಗೆ ಬಾಳಿದ್ದ ಕದನವನ್ನು ಹಂಬಲಿಸೆ, ಇದುವರೆಗೆ ಬಾಳಿದ್ದ ಕದನವನ್ನು ಹಂಬಲಿಸೆ, ಒದಗಿತಿ ವಿಧಿಗಿನ್ನು ಮುಂದೆ.